ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಹೇಗೆ ಸೀಸನ್ಗಳಿರುತ್ತೋ ಈ ಸೀಸನ್ಗಳ ಥರನೇ ರೈತರಿಗೆ, ರೈತ ಬಾಂಧವ್ರಿಗಂತಲೇ ಒಂದು ಸೀಸನ್ ಬರುತ್ತೆ. ಏನು ಸೀಸನ್ನು? ಈ ಹೋರಿ ಹಬ್ಬ, ಹೋರಿ ಬೆದರಿಸೋ ಹಬ್ಬದ್ದೇ ಒಂದು ಒಳ್ಳೆ ಸೀಸನ್ ಅವ್ರಿಗೆ. ಈಗ ಆ ಸೀಸನ್ ಕೂಡ ನಡೆದಿದೆ. ದಿನಕ್ಕೊಂದು ಆದರೂ ಇರುತ್ತೆ, ವಾರದಲ್ಲಿ ಒಂದೆರಡಾದರೂ ಎಲ್ಲ ಕಡೆ ಹಬ್ಬಗಳು ಏರ್ಪಟ್ಟಿರುತ್ತೆ. ಆ ಹಬ್ಬಗಳಿಗೆ ತಮ್ಮ ತಮ್ಮ ಹೋರಿಗಳನ್ನ ತೆಗೆದುಕೊಂಡು ಹೋಗಿರ್ತಾರೆ. ಎಲ್ಲೆಲ್ಲಿ ಹೋರಿಗಳನ್ನ ತೆಗೆದುಕೊಂಡು ಹೋಗಿರ್ತಾರೋ ಆ ಹೋರಿಗಳ ಪೈಕಿ ಎಲ್ಲೆಲ್ಲಿ ಎಷ್ಟೊಂದು ಹೋರಿಗಳು ಬಂದಿರುತ್ತೋ ಅಲ್ಲಿ ನೂರಾರು ಹೋರಿಗಳ ಹೆಸರುಗಳು ಕೇಳ್ಬರ್ತಾ ಇರ್ತವೆ. ಆ ನೂರಾರು ಹೋರಿಗಳ ಹೆಸರುಗಳ ಪೈಕಿ ಹೃದಯವಂತ ಮತ್ತು ವಿಷ್ಣುದಾದ ಅನ್ನೋ ಹೆಸರುಗಳು ಎಲ್ಲ ಕಡೆ ನಿಮ್ಗೆ ಕೇಳಿಬರುತ್ತೆ. ಯಾಕಂದರೆ ಅಷ್ಟೆಲ್ಲ ಹಬ್ಬಗಳನ್ನು ಮಾಡಿರ್ತಕ್ಕಂಥ ಹೋರಿಗಳಿವು. ಆ ವಿಷ್ಣುದಾದ ಮತ್ತು ಹೃದಯವಂತ, ನಿಮ್ಗೆ ಹಿಂದ್ಗಡೆ ಕಾಣಿಸ್ತಾ ಇರೋನೇ ಹೃದಯವಂತ, ಅವನ ಪಕ್ಕದಲ್ಲಿರೋನು ವಿಷ್ಣುದಾದ. ಈ ಎರಡು ಹೋರಿಗಳ ಬಗ್ಗೆ ಆ ಹೋರಿ ಮಾಲಕರ ಜೊತೆ ಮಾತನಾಡೋದಕ್ಕೆ ನಾನಿವತ್ತು ಬಂದಿದ್ದೀನಿ. ಆ ಹೋರಿಗಳು ಇಲ್ಲಿ ಹೊಲದಲ್ಲಿ ಆರಾಮಾಗಿ ಮೇಯ್ಕೊಂಡಿದ್ವು. ಆ ಮಾಲಕರನ್ನ ಇಲ್ಲೇ ಸಂದರ್ಶನ ಮಾಡ್ಬೇಕಂತೇಳಿ ನಾವು ಅವ್ರ ಜೊತೆ ಮಾತಾಡೋದಕ್ಕೆ ಇವತ್ತು ಬಂದಿರತಕ್ಕಂಥದ್ದು. ಹೋರಿ ಮಾಲಕರಿದ್ದಾರೆ ಕಿರಣ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಹೋರಿ ಬಗ್ಗೆ ಒಂದಷ್ಟು ಮಾಹಿತಿಗಳಿದೆ, ಅದನ್ನು ಕೇಳ್ತಾ ಹೋಗೋಣ. ಸರ್ ನಮಸ್ತೆ. ನಮಸ್ತೆ. ಹೃದಯವಂತ ಮತ್ತು ವಿಷ್ಣುದಾದ ಎರಡು ವಿಷ್ಣುವರ್ಧನ್ ಅವ್ರ ಸಿನಿಮಾಗಳ ಹೆಸರು, ವಿಷ್ಣುದಾದ ಅಂತ ಹೆಸರು ಇಟ್ಟಿದ್ರಿ. ಯಾವುದು ಈ ಎರಡು ಹೋರಿಗಳು ಹಬ್ಬದ ಹೋರಿನೇ ಅಲ್ವ?
ಎರಡು ಹಬ್ಬದ.
ಹಾಂ, ಹೆಂಗೆ ಒಟ್ಟಿಗೆ ತಂದಿದ್ದ ಏನು?
ಹಾಂ, ಒಟ್ಟಿಗೆ ತೆಗೆದ್ರಿ. ಅಂದ್ರೆ ಮೊಕರಳ್ಳಿಯಲ್ಲಿ ಇದ್ದು ರೀ ಅವು.
ಹ್ಞೂ, ಮಕ್ಕಳಿಂದ ಎಲ್ಲಿ ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ತಿರುವಳ್ಳಿ ತಡ ಒಂದು, ಇಲ್ಲಿಂದ ಒಂದು 25-30 ಕಿಲೋಮೀಟ್ರ್ ಅವು. ಮೊಕರಳ್ಳಿ ಊರಲ್ಲಿ ಇದ್ವು ಅವು.
ಹ್ಞೂ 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 ಹ್ಞೂ
ನಮ್ಮ ಹುಡ್ರು ಇಲ್ಲ ಅಲ್ಲಿ ಮೊಕರಳ್ಳಿ ಜೊತೆ ಹೋರಿದಾವು, ಹೋಗಿ ತಗೊಂಬರೋಣ ಅಂತ.
ಹ್ಞೂ
ಮುಂಚೆ ಇದ್ರಷ್ಟು ನಮ್ಮ ಒಂದು ಸ್ವಲ್ಪ ದೊಡ್ಡ ಹೋರಿದ್ವು, ಅವ್ನ ಕೊಟ್ಟು ಇವ್ನ ತಗೊಂಬಂದ್ವಿ.
ಹ್ಞೂ ಎಷ್ಟು ವರ್ಷದಿಂದ ಸರ್ ಇದು?
ಇವೆಲ್ಲ ಸುಮಾರು 6 ವರ್ಷ ಆತ್ರಿ ಬಂದು ನಮ್ಮ ಮನೆಗೆ. ಇದು 7ನೇ ವರ್ಷ ಚಾಲ್ತಿ ಆಗೈತಿ.
ಹ್ಞೂ ಹ್ಞೂ ಹ್ಞೂ
6 ವರ್ಷ ಆತ್ರಿ ನಮ್ಮ ಮನೆಗೆ ತಗೊಂಬಂದು ಇವನ್ನ. ಇವಕ್ಕಿಂತ ಸ್ವಲ್ಪ ದೊಡ್ಡ ಹೋರಿದ್ದು ರೀ, ಅವನ್ನ ಕೊಟ್ವಿ.
ಹ್ಞೂ
ಅವ್ನು ಕೊಟ್ಟು ನಮ್ಮ ಹುಡ್ರು ಇಲ್ಲೊಂದು ಜೊತೆ ಹೋರಿದವು ಮೊಕರಳ್ಳಿಯಾಗ ತಗೊಂಬರೋಣ ಮಾತು ಹೇಳಿದ್ರು.
ಹ್ಞೂ
ಹಾಗಾಗಿ ಹೋಗಿ ಅವ್ನು ತಗೊಂಬಂದ್ವಿ.
ಅಲ್ಲ, ಅಂದರೆ ಈ ಮೊದಲು ಹೋರಿಗಳಿದ್ವು ಅಂತ ಹೇಳಿದ್ರಲ್ಲ, ಅವು ಹಬ್ಬದ ಹೋರಿನೇನ?
ಹ್ಞೂ, ಅವು ಹಬ್ಬದವ್ರು ಇದ್ರು ಎರಡು ಹಿಂದೆ ಮುಂದೆ ಅವು ಹಬ್ಬ ಮಾಡೋವು.
ಅವೇನು ಹೆಸರು?
ಅವು ಅವಾಗ ಹಿಂದೆ ಮಣ್ಣಿನ ಮಗ ಅಂತ ಅವು ಇದ್ದು ರೀ. ಅವು ಅವನ್ನೆಲ್ಲ ಬಿಟ್ಟು ಹುಡ್ರ ಇವ್ನ ಹಬ್ಬ ಮಾಡಕತ್ವಿ.
ಹಾಂ. ಹ್ಞೂ
ಮುಂಚೆಗೆ ನಮ್ಮ ಮನೆ ತಯಿಂದ ಗಗ್ಗರಿ ಹಬ್ಬ ಮಾಡಿದ್ರಿ ಅವ್ನು.
ಹ್ಞೂ
ನಮ್ಮ ಹುಡ್ರ ಏನಂದು ಒಂದು ಚಲೋ ಹೆಸರು ಇಡೋಣ ಅಂತಂದು ಹೇಳಿ ಇದಕ್ಕೆ ಅದಕ್ಕೆ ವಿಷ್ಣುದಾದ ಅಂತ ಇಟ್ರಿ, ಇದಕ್ಕೆ ಹೃದಯವಂತ ಅಂತ ಇಟ್ರಿ.
ಹ್ಞೂ ಏನಕ್ಕೆ ಆ ಹೆಸರು ಇಡೋಕೆ ಏನು ಕಾರಣ ರೀ?
ಅಂದ್ರೆ ಇವು ನಮ್ಮ ಹುಡ್ರ ಇದನ್ನ ಹೃದಯವಂತನ ಇಡೋಣ ಅಂತಂದು ಹಾವೇರಿ ಹೃದಯವಂತ ಅಂತ ಮಾಡಿದ್ರಿ.
ಹ್ಞೂ
ನಾವು ದಾಸಕೊಪ್ಪ ಹಬ್ಬ ಹಾಕಿದ್ರಿ ಎರಡನ್ನ.
ಹ್ಞೂ
ಎರಡು ಒಂದ ಊರು ತಿಮ್ಮಾಪುರದ್ದು ಹಾಕೋ ಅಂತಂತಂದು ಉದ್ದೇಶಕ್ಕೆ ಇದನ್ನ ಹಾವೇರಿ ಹೃದಯವಂತ ಅಂತಂದು ಅಲ್ಲ ದಾಸಂಗ ಹಬ್ಬದ ಹಾವೇರಿ ಹೃದಯವಂತ ಅಂತ ಹೆಸರು ಇಟ್ರಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮೂರಾಗ ತಿಮ್ಮಾಪುರ ವಿಷ್ಣುದಾದನ ಅಂತ ಇಟ್ರಿ, ತಿಮ್ಮಾಪುರ ವಿಷ್ಣುದಾದ ಅಂತಾನೆ ಐತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಹಾವೇರಿ ಹೃದಯವಂತ ಅಂತಾನೆ ಐತಿ.
ಹ್ಞೂ ಈಗ ನಿಮ್ಮ ಕಡೆ ಸಾಮಾನ್ಯವಾಗಿ ಇದು ಮಾಡ್ತೀರಿ, ಏನೋ ಪಿಪಿ ಹೋರಿ ಅಂತ ಬರ್ತವೆ, ಗಗ್ರಿ ಹೋರಿ ಅಂತ ಇದು ಮಾಡ್ತೀರಿ. ಈಗ ಹೃದಯವಂತ ಯಾವ ಥರ ಇದ್ರದ್ದು ಹೇಗೆ?
ಎರಡು ಮುಂಚೆಕ ಗಗ್ರ್ಯಾಗ ಮಾಡ್ತಿದ್ರು ಅವು.
ಹಾಂ.
ಎರಡು ಹಿಂದೆ ಮುಂದೆ ಗಗ್ರ್ಯಾಗ ಬಿಡ್ತಿದ್ರು. ಎಲ್ಲೂರು ಪ್ರೈಸ್ ತಗೊಂಬಂದು ಗಗ್ರ್ಯಾಗನ ಇವು ಭಾಳ ಸ್ಪೀಡ್ ಹೊಂಟಿದ್ರು ಹೃದಯವಂತ.
ಹ್ಞೂ ಹ್ಞೂ
ಹಂಗಾಗಿ ಹುಡ್ರಿ ಅಂದ್ರೆ ಇದು ಪಿಪು ವರ್ಷನ ರೂಢ ಮಾಡೋಣ ಅಂತಂದು ಹೇಳಿ ನಮ್ಮ ಕುಮಾರ ಒಟ್ಟರು ನಮ್ಗೆ ಒಂದು ಗ್ಯಾಂಗ್ ಐತಿ.
ಹ್ಞೂ ಹ್ಞೂ ಹ್ಞೂ
ಕಾಂತೇಶ್ ಮಡಿವಾಡ್ರಿ ಅಂತ, ಶಶಾಂಕ್ ಮಡಿವಾಡ್ರಿ ಒಟ್ಟರು ನಮ್ಗೆ ಒಂದು ಗ್ಯಾಂಗ್ ಐತಿ.
ಎಷ್ಟು ಜನದ ಗ್ಯಾಂಗು ಇದಕ್ಕೆ ಅಭಿಮಾನಿಗಳಾಗ್ಯಾರ?
ಭಾಳ ಐತಿ ನಮ್ಮೂರ ಒಂದು 3/4% ಇದ್ರ ಅಭಿಮಾನಿಗಳ ಜಗ್ ಬಂದಾರ.
ಹಾಂ ಹಾಂ ಹಾಂ.
ಹ್ಞೂ, ಒಟ್ಟರು ಇದಕ್ಕನ ಹೋರಿ ಬೆಳತ್ರಿ ಈಗ.
ಈಗ ಹಾಂ ಹಾಂ ಹಾಂ
ಒಟ್ಟರು ಅದಾರ ಹುಡ್ರು. ಒಟ್ರು ಇದಕ್ಕೆ ನಾವು ರೂಢ ಮಾಡೋಣ, ಪಿಪಿದ ಏನು ಮಾಡಿ ಒಟ್ಟು ಇದು ಮಾಡಿ ಟ್ರೈ ಮಾಡಿ ರೂಢ ಮಾಡೋಣ ಅಂತಂದು ಹೇಳಿದ್ರೆ.
ಹ್ಞೂ
ಮತ್ತು ನಮ್ಮ ಹುಡ್ರೆಲ್ಲ ಬೆಳಗ್ಗೆ ಫ್ಯಾಕ್ಟ್ರಿ ಹೋಗೋ ಒಬ್ಬ ಅಜಾಕ್ಸ್ ಹೊಡಿತಾರೆ ನಮ್ಮ ದೋಸ್ತ.
ಹ್ಞೂ ಹ್ಞೂ
ಅವರೆಲ್ಲ ಭಾಳ ಕಷ್ಟಪಟ್ರು. ಬಂದು ಬೆಳಗ್ಗೆ ಎದ್ದು 5 ಗಂಟೆಗೆ ವಾಕಿಂಗ್ ಮಾಡ್ಸೋದು, ರೂಢ ಮಾಡೋದು, ಕೇರ್ಯಾಗ ಈಜು ಹೊಡ್ಯೋದು, ಇಂಥವೆಲ್ಲ ಭಾಳ ಪ್ರಯತ್ನ ಮಾಡಿದ್ವಿ.
ಹ್ಞೂ ಹ್ಞೂ
ಪ್ರಯತ್ನ ಮಾಡಿಂದ ನಮ್ಮ ಊರಾಗ, ನಮ್ಮೂರು ಸಣ್ಣ ಹಬ್ಬ, ನಮ್ಮ ಊರಾಗ ಏನು ಪಿಪಿ ಪಪ್ಪಿ ಏನು ಹೊರ್ತಿಲ್ರಿ.
ಹ್ಞೂ ಹ್ಞೂ
ಹಂಗೆ ಗಗ್ರ್ಯಾಗ ನಾರ್ಮಲ್ ಬಿಟ್ಟಂಗೆ ಬಿಟ್ವಿ.
ಹ್ಞೂ
ಹಬ್ಬ ಮಾಡ್ತಾ ಮರದಿವ್ಸ ನಮ್ಮೂರ ಮರದಿವ್ಸನ ಹೊಸರು ಹಬ್ಬ ಇರುತ್ತೆ.
ಹ್ಞೂ ಹ್ಞೂ
ಹೊಸರು ಕುಳೇನೂರು ಇರ್ತೈತಿ. ಕುಳೇನೂರಾಗಿ ಸ್ವಲ್ಪ ಮುರಿಯೋದಕ್ಕೆ ನಾವು ಒಯ್ಲಿಲ್ಲ, ಹೊಸರಿಗೆ ಒಯ್ದ್ವಿ.
ಹ್ಞೂ
ಅಲ್ಲಿಂದ ಹೃದಯವಂತ ಪಿಪಿ ಹೊರ್ಸಾಕತ್ತೀವಿ.
ಹೆಂಗೆ ಸರ್ ಈಗ ಪಿಪಿ ಒರ್ಸೋದು ಇದು ಒಂದು ಕಡೆ, ಈಗ ನೀವೆಲ್ಲಿ ಹೋರಿ ತಗೊಬಂದ್ರಲ್ಲ ಅವ್ರ ಕಡೆ ಮೊದ್ಲು ಹಬ್ಬ ಮಾಡ್ತಾ ಇದ್ವಾ ಅಲ್ಲಿ?
ಅವ್ರ ಕಡೆ ಅದನ್ನ ಹಬ್ಬ ಮಾಡ್ತೈತಿ ಒಂದು ಅಂತ ಅಂದ್ರಿ ಅವ್ರು.
ಯಾವ್ದು ಮಾಡ್ತಿದ್ರು?
ಅದು ವಿಷ್ಣು ತಾತ ಮಾಡ್ತೈತಿ ಅಂದ್ರೆ ಅವ್ರು.
ಹ್ಞೂ ಹ್ಞೂ
ಇದನ್ನ ಮಾಡಲ್ಲ ಅಂತ ಹೇಳಿದ್ರು ಹೃದಯವಂತ. ಅದು ಹೆಂಗಾರ ಅಲ್ಲಿ ನಮ್ಮ ಊರಿರ್ಕ ನಾವು ತಗೊಂಬರ ಅಂತ ಹೇಳಿ ತಗೊಂಬಂದ್ವಿ.
ಹ್ಞೂ
ನಮ್ಮ ಮನೆಯಿಂದ ಏನು ದೇವ್ರದಿಂದ ಎರಡು ಹಬ್ಬ ಮಾಡಕತ್ವಿ.
ಹ್ಞೂ
ನಾವು ಎಲ್ಲಿ ಬೇಕಾದ್ರೆ ಹಬ್ಬ ಮಾಡಕತ್ತೀವಿ. ಗಗ್ರೆ ಒಯ್ದು ಒಂದೊಂದ ಹೋಯ್ತೀರಿ ಹಬ್ಬಕ್ಕೆ ಹೋಗ್ಬೇಕಾದ್ರೆ.
ಹ್ಞೂ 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 ಸಿಂಗಲ್.
ಅದನ್ನ ಹೋಗ್ಬೇಕಾದ್ರೆ ಒಂದೇ ಹೋಯ್ತೀವಿ ಹಬ್ಬಕ್ಕೆ, ಇದನ್ನ ಹೋಗ್ಬೇಕಾದ್ರೆ ಒಂದೇ ಹೋಯ್ತೀರಿ ಹಬ್ಬಕ್ಕೆ. ನಾವು ಎಲ್ಲಿ ಬೇಕಾದ್ರೆ ಹಬ್ಬ ಮಾಡ್ಕೊಂತ ಬಂದು ಗಗ್ರ್ಯಾಗ ಹಂಗೆ ಹಬ್ಬ ಮಾಡ್ಕೊಂತ ಬಂದ್ವು.
ಹ್ಞೂ ಹ್ಞೂ
ಇದು ಹೃದಯವಂತ ಭಾಳ ಸ್ಪೀಡ್ ಆಗತ್ತೆ ಬಿಟ್ಟು ಬರ್ತಾ ಬಿಡತ್ಲಿ.
ಹ್ಞೂ
ಹಂಗಾಗಿ ಪಿಪಿ ಹೊರ್ಸಾಕ ರೂಢ ಮಾಡಿ 2 ವರ್ಷ ಆತ್ರಿ ಪಿಪಿ ಹೊರ್ಸಾಕತ್ತ.
ಹ್ಞೂ ಈ ಪಿಪಿ ಹೊರ್ಸೋದು ಅಂತಂದ ತಕ್ಷಣ ಈ ಪಿಪಿ ಹೊರ್ಸ್ಬೇಕು ಅಂತಂದರೆ ಏನು ತಯಾರಿರುತ್ತೆ, ಎಷ್ಟು ವೇಟ್ ಇರ್ತದೆ ಸರ್ ಅದಕ್ಕೆ ಈಗ?
ಮುಂಚೆಕ ಒಂದು 6.